ನನ್ನ ನಮಸ್ಕಾರಗಳು ನಾವು ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ಇಂದ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೊಂಬತ್ತು ಕಾರ್ಖಾನೆಗಳಲ್ಲಿ ಎಂಬತ್ ಸಾವಿರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ ನಮ್ಗೆ ತೊಂಬತ್ತರಿಂದ ಪ್ರತಿ ನಾಲ್ಕು ವರ್ಷಕ್ಕೆ ವೇತನ ಪರಿಷ್ಕರಣೆ ಆಗ್ತಾ ಇತ್ತು ಅದು ಆರನೇ ವೇತನ ಮಂಡಳಿಯವ್ರಿಗೆ ಬಂದಿತ್ತು ಏಳನೇ ವೇತನ ಮಂಡಳಿಗೆ ನಮ್ಮ ಆಡಳಿತ ಮಂಡಳಿಯವರು ಕೆಲವರು ಹತ್ತು ಜನ ಹೋಗಿ ಕಾರ್ಖಾನೆ ವತಿಯಿಂದ ಅವರು ಹೈಕೋರ್ಟ್ ಇಂದ ಒಂದು ತಡೆಯಾಜ್ಞೆ ತಂದಿದ್ದಾರೆ ಹಾಗಾಗಿ ನಾವು ಸಾವಿರದ ಒಂಬೈನೂರ ಸಾರಿ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ಏಳು ವರ್ಷ ಸತತವಾಗಿ ಏಳು ವರ್ಷಗಳಿಂದ ನಮ್ಮ ಕಾರ್ಮಿಕರು ವೇತನ ಪರಿಷ್ಕರಣೆ ಪರಿಷ್ಕರಣೆಯಿಂದ ಬಹಳ ತೊಂದರೆ ಅನುಭವಿಸ್ತಿದ್ದಾರೆ ಈ ಬಗ್ಗೆ ಅದಕ್ಕೊಂದು ವೇಜ್ ಬೋರ್ಡ್ ಅಂತ ಮಾಡಿದ್ದಾರೆ ತ್ರಿಪಕ್ಷೀಯ ವೇತನ ಸಮಿತಿ ಅಂತ ಸರ್ಕಾರನೇ ನೇಮಕ ಮಾಡಿದೆ ಆ ಸಮಿತಿಗೆ ಮಾನ್ಯ ಕಾರ್ಮಿಕ ಸಚಿವರು ಅಧ್ಯಕ್ಷರು ಮಾನ್ಯ ಸಕ್ಕರೆ ಸಚಿವರು ಉಪಾಧ್ಯಕ್ಷರು ಅದಕ್ಕೆ ಸಕ್ಕರೆ ನಿರ್ದೇಶಕರು ಲೇಬರ್ ಕಮಿಷನರ್ ಲೇಬರ್ ಸೆಕ್ರೆಟರಿ ಅವರು ಅದಕ್ಕೆ ಮೆಂಬರ್ ಇದ್ದಾರೆ ನಾವು ಕಾರ್ಖಾನೆ ವತಿಯಿಂದ ಮ್ಯಾನೇಜ್ಮೆಂಟ್ ಅವ್ರ ಸಿಸ್ಮಾ ಮತ್ತೆ ಫೆಡರೇಷನ್ ಅವರು ಇದ್ದಾರೆ ನಾವು ನಾವು ಕಾರ್ಮಿಕರ ವತಿಯಿಂದ ನಾವು ಫೆಡರೇಷನ್ ನಿಂದ ಮಾಡ್ಕೊಂಡು ಬಂದಿದ್ವಿ ಈಗ ಅವರು ಅದನ್ನ ಯಾಕೆ ಸ್ಟೇ ಮಾಡಿ ಇಟ್ಟಿದ್ದಾರೆ ಅಂದ್ರೆ ಈ ಹದಿನೆಂಟರಿಂದ ಇಪ್ಪತ್ತೆರಡವರೆಗೆ ಏಳನೇ ವೇತನ ಪರಿಷ್ಕರಣೆ ಒಪ್ಪಂದ ಮುಗ್ದಾಯ್ತು ಈ ಇಪ್ಪತ್ತೆರಡರಿಂದ ಇಪ್ಪತ್ತಾರಿಗೆ ಎಂಟನೇದಾಗಬೇಕಾಗಿತ್ತು ಈಗ ಕೋರ್ಟ್ ಕಡೆ ತೋರಿಸ್ಕೊಂಡು ಕೋರ್ಟ್ ಎಲ್ಲಿದೆ ಕೋರ್ಟ್ ಎಲ್ಲಿದೆ ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳೋ ಒಂದು ದೃಷ್ಟಿಯಿಂದ ಅವ್ರು ಅವ್ ಒಪ್ಪ ಒಂದು ತಡೆಯಾಜ್ಞೆ ಇವತ್ತಿನವರೆಗೂ ತೆರೆಗೊಳಿಸಿಲ್ಲ ನಾವು ನಮ್ಮ ಸರ್ಕಾರ ಸರ್ಕಾರನ ಪಾರ್ಟಿ ಮಾಡಿ ಹೋಗಿರೋದು ನಮ್ಮ ಪಾರ್ಟಿ ಮಾಡಿಯಲ್ಲ ಅವರು ಸರ್ಕಾರದ ಮೂಲಕ ಹೋದ್ವಿ ಅಡ್ವೊಕೇಟ್ ಜನರಲ್ ಹೇಳಿದ್ವಿ ಎಲ್ಲಾರ್ಗು ಮಾಡಿದ್ವಿ ಸಚಿವರಿಗೆ ಹೇಳಿದ್ವಿ ಅವ್ರು ಯಾರೂನು ಆ ತಡೆಯಾಜ್ಞೆನ ಮೂರು ವರ್ಷದಿಂದ ಅದನ್ನ ತೆರವುಗೊಳಿಸಲಿಕ್ಕೆ ಯಾರಿಗೂ ಇಷ್ಟನೇ ಇಲ್ಲ ಯಾಕೆ ಅಂತ ಹೇಳಿದ್ರು ಮುಂದಕ್ಕೆ ಕಾರ್ಮಿಕರಿಗೆ ಏನು ಸಿಗದೆ ಇರ್ಲಿ ಏನೋ ಒಂದೇ ಕಾರಣ ಈ ಉದಾಸೀನ ಧೋರಣೆನ ನಾವು ಪ್ರತಿಭಟನೆ ಮಾಡಿ ಅದೇ ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೀವಿ ಮತ್ತೆ ಮುಂದೆ ನಮ್ಮ ರಾಜ್ಯದಲ್ಲಿ ಕಾರ್ಖಾನೆಗಳು ಎಲ್ಲ ಜಾಸ್ತಿ ಹೆಚ್ಚಿಗೆ ಇರೋದು ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ನಮ್ಮಲ್ಲಿ ಎಂಟು ಒಂಬತ್ತು ಕಾರ್ಖಾನೆ ಅದರಲ್ಲೂ ಬೆಳಗಾಂ ಮತ್ತು ಬಾಗಲಕೋಟೆ ಎರಡು ಜಿಲ್ಲೆನಲ್ಲಿ ಐವತ್ ಕಾರ್ಖಾನೆಗಳಿವೆ ಆ ಐವತ್ ಕಾರ್ಖಾನೆಗಳಲ್ಲಿ ನಾವು ಅದಕ್ಕೆ ಎಲ್ಲ ಅಕ್ಟೋಬರ್ ಅಲ್ಲಿ ಶುರು ಆಗ್ತದೆ ನಾವು ಎರಡನೇ ಹಂತವಾಗಿ ಈಗ ಅವರು ನಮ್ಮ ಪ್ರತಿಭಟನೆನ ಅವರು ಸೀರಿಯಸ್ ಆಗಿ ತಗೊಂಡು ತೆರಡು ತೆರವುಗೊಡ್ಸಿ ನಮ್ಮ ಕಾರ್ಮಿಕರಿಗೆ ಸರಿಯಾದ ಸಹ ನಮ್ಮ ವೇತನ ಪರಿಷ್ಕರಣೆ ಮಾಡ್ಲಿಲ್ಲ ಅಂದ್ರೆ ನಾವು ಅಕ್ಟೋಬರ್ ನವೆಂಬರ್ ತಿಂಗಳಿಂದ ಎಲ್ಲ ಕಾರ್ಖಾನೆ ನಮ್ಮ ರೈತ ಬಾಂಧವ್ ನಾವೆಲ್ಲ ರೈತರ ಮಕ್ಳು ಇದೀವಿ ನಾವೇ ಕಬ್ಬೆಳಿತೇವೆ ನಾವು ಎಪ್ಪತ್ತೈದು ಭಾಗ ನಾವು ರೈತರ ಮಕ್ಳೆ ಕೆಲಸ ಮಾಡ್ತೀವಿ ನಮ್ಮ ರೈತರನ್ನು ವಿಶ್ವಾಸಕ್ ತಗೊಂಡ್ ಅವ್ರಿಗೆ ಯಾವ್ದೇ ರೀತಿ ತೊಂದ್ರೆ ಆಗ ರೀತಿಯಲ್ಲಿ ನಾವೆಲ್ಲ ಕಾರ್ಖಾನೆ ಬಂದ್ ಮಾಡಿ ಈಗ ಒಂದು ಸರಿಯಾದ ಬುದ್ಧಿ ಕಲ್ಸ್ಬೇಕು ಮಾಡ್ಲಿಕ್ಕೆ ಅಂತ ಒಂದ್ ತೀರ್ಮಾನ ತಗೊಂಡಿದ್ದೀವಿ ಇದ್ರ ಮೂಲಕ ತಾವೆಲ್ಲ ನಮ್ ಪ್ರತಿ ಮನೆ ಎಲ್ಲ ಎಲ್ಲಾ ಕಡೆ ಪ್ರಚಾರ ಮಾಡಿ ನಮ್ಗೆ ಸಹಾಯ ಮಾಡ್ಕೊಡ್ಬೇಕಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೂ ನಾವು ನನ್ನ ಹೆಸರು ಬಿ ನಾಗರಾಜು ಅಂತ ಈ ಕರ್ನಾಟಕ ಶುಗರ್ ಫೆಡರೇಷನ್ ಅಧ್ಯಕ್ಷನ ಕೆಲಸ ಮಾಡ್ತೀನಿ ಕೃಷ್ಣೇಗೌಡರು ಅಂತ ಇವ್ರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ ಮಾಡಿದೀವಿ ಕಾರ್ಯದರ್ಶಿ ಇವರು ಕಾರ್ಯಾಧ್ಯಕ್ಷ ಅಂತ ಪ್ರಕಾಶ್ ದೇವಣಗಿ ಅಂತ ಇವರು ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿ ಇಂದ ಬಂದಿದ್ದಾರೆ ಇವ್ರು ಕೊಪ್ಪಾದಿಂದು ಬಂದಿದ್ದಾರೆ ಇವ್ರ ಅಧ್ಯಕ್ಷ ನಮ್ ಸಮೀರವಾಣಿ ಎಲ್ಲಾ ಭಾಗದ ಇವರು ದೊಡ್ಡಿ ಫ್ಯಾಕ್ಟರಿಂದ ಬಂದಿದ್ದಾರೆ ಮತ್ತೆ ಅಲ್ಲಿ ಹೇಮಾವತಿಯಿಂದ ಬಂದಿದ್ದಾರೆ ಸುಮಾರು ಇಪ್ಪತ್ತೈದು ಮೂವತ್ತು ಫ್ಯಾಕ್ಟರಿಂದ ನಮ್ ಯೂನಿಯನ್ ಲೀಡರ್ಗಳು ಮಾತ್ರ ಕರೆದಿದ್ದೀವಿ ಹಂಗಾಗಿ ದಯಮಾಡಿ ತಾವೆಲ್ಲ ಸಹಾಯ ಮಾಡ್ಬೇಕು ಈ ಮೂಲಕ ನಮ್ ಕಾರ್ಮಿಕರಿಗೆ ಬೆಂಬಲ ಕೊಡ್ಬೇಕಂತ ತಮ್ಮಲ್ಲಿ ಕಳ್ಕಳಿಯನ್ನು ಮನವಿ